ಚಳಿಗಾಲ ಜನ ಇದು. ಥಂಡಿ ಬಂದು ಹೋಗ್ತಂದ್ರೆ ಮನಿನ ಹಿಡಿಸ್ತದ. ಕಡಕೋಳ ಮಡಿವಾಳಪ್ಪನ ಜಾತ್ರೆ, ಚಿಣಮಗೇರಿ ಮಾಂತೇಶ್ವರ ಜಾತ್ರೆ, ಬಿದನೂರು ಜಾತ್ರೆ ಚಳಿಗೆ ಇರ್ತಾವೆ. ಅದ್ರಾಗ ಬಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ, ಬಜ್ಜಿ ಬಿದ್ದಾಗ ಬೆಚ್ಚಗ ತಣ್ಣಗ ಬೆಚ್ಚಗ ತಣ್ಣಗ ಆಗ್ತದೆ, ಮ್ಯಾಲ ತಳಗ ಮ್ಯಾಲ ತಳಗ ಆಗ್ತದೆ. ಅಂಥದ್ರೊಳಗೆ ನಮಗೆ ಈಗ ರಾತ್ರಿ ಬಾರಕ್ಕೆ ಮಾತಾಡಂದ್ರೆ ಏನು ಮಾತಾಡೋದು? ಯಾರಿಗೆ ತಿಳಿತದೋ ಯಾರಿಗೆ ಬಿಡ್ತದೋ ಗೊತ್ತಿಲ್ಲ. ನಮ್ಮ ಬಸವ ಗುರುಗಳು ಎಲ್ಲಿಂದ ಬಂದಾರ ಗೊತ್ತರೆ? ಹೊಸಲೇರಿಯಿಂದ ಬಂದಾರ. ನಮ್ಮ ಆತ್ಮೀಯ ಗೆಳೆಯರಿಬ್ಬರು ಕಾಶಿ ಒಳಗೆ ಒಂದೇ ರೂಮ್ನಾಗಿದ್ದೆವು. ಇಬ್ಬರು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋರು ಚಂದಾಗಿ. ಭಾಳ ಭಾರಿ ಆತ್ಮೀಯರು, ಭಾಳ ಸರಳ ಸ್ವಭಾವದ ಮತ್ತು ಸೌಜನ್ಯರಾಗಿರ್ತಕ್ಕಂಥವ್ರು ನಮ್ಮ ಪೂಜ್ಯರು. ಒಂದು ಮಾತನು ಕೂಡ ಸಿಟ್ಟಿನಿಂದ ಮಾತಾಡೋರಲ್ಲ, ಅಷ್ಟು ಆತ್ಮೀಯ ಇಬ್ಬರು ಗೆಳೆಯರು. ಯಾವಾಗೋ ಕೂಡ್ತೀವಿ ಕಾರ್ಯಕ್ರಮದಾಗ, ಅವರು ಕೂಡ ಬಂದಾರ. ಇವತ್ತು ನಾಟಿಕವರು ಬಹಳ ಅಭಿಮಾನದಿಂದ ಮಾತು ಹೇಳಿದರು. ಅರುಣಗೌಡರು ಅವ್ರ ಮೇಲೆ ಭಾಳ ಜವಾಬ್ದಾರಿಯನ್ನು ಹೊರಿಸಿದ್ರು. ಯಾಕಂತ ಕೇಳಿದ್ರೆ MI Patil ಅವರು ಎರಡನೇ ಸಲ ಶಾಸಕರಾಗಿ ವಿಧಾನಸೌಧದಲ್ಲಿ ಗುಡುಗು ಹೊಡೆಯುವ ಅಧಿಕಾರ ಕೊಟ್ಟಿದ್ದಾರೆ ಜನಗಳು. ಕಡಕೋಳ ಮಡಿವಾಳಪ್ಪನವರ ಹುಟ್ಟಿದ ಕರ್ಮಭೂಮಿಯ ತಾಲೂಕಿನ ಶಾಸಕರಾಗಿ ಮುಖ್ಯಮಂತ್ರಿ ಅವರ ಪಕ್ಷದವರೇ, ಸರ್ಕಾರ ಅವ್ರದೇ ಅದ, ಕಡಕೋಳ ಮಡಿವಾಳಪ್ಪನ ಬಗ್ಗೆ ದನಿ ಎತ್ತರಿ ಅಂತ ನಮ್ಮ ಜೇವರಿ ತಾಲೂಕಿನ ಯಡ್ರಾಮಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ನಾ ಮೊನ್ನೆ ಚಾಲೆಂಜ್ ಮಾಡಿ ಹೇಳೀನಿ ಅವನಿಗೆ, ನೀನು ಈ ಮೂರನೇ ಸಲ ಶಾಸಕರಾಗಿ KKRDB ಅಧ್ಯಕ್ಷರಾಗಿದ್ದೀ, ಮಡಿವಾಳಪ್ಪನ ಅಧ್ಯಯನ ಸಂಶೋಧನ ಕೇಂದ್ರ ಆಗಲೇಬೇಕು ಅಂತ ಕಟ್ಟುನಿಟ್ಟಾಗಿ ಹೇಳಿದ್ದೀನಿ ನಾನು. ಮೊನ್ನೆ ಅವರಿಗೆ ಶಾಸಕನಾಗಿ ಆರಿಸಿ ಬಂದ ಮೇಲೆ ನಾನು ಎರಡು ಕೆಲಸಗಳನ್ನು ನಿರ್ದಾಕ್ಷಿಣ್ಯವಾಗಿ ಕೆಲಸ ಮಾಡ್ತೀನಿ. ಒಂದು, ಕಡಕೋಳ ಮಡಿವಾಳಪ್ಪನವರ ಅಧ್ಯಯನ ಸಂಶೋಧನಾ ಕೇಂದ್ರ ಮಾಡಲಿಕ್ಕೆ ಸಾಕಷ್ಟು ಪರಿಶ್ರಮ ಪಡ್ತೀನಿ. ಕಡಕೋಳ ಮುಂದೆ ಹರಿಯುವಂಥ ನದಿಗೆ ದೊಡ್ಡದಾಗಿರ್ತಕ್ಕಂಥ ಬ್ರಿಡ್ಜ್ ಬ್ಯಾರೇಜ್ ಮಾಡಲಿಕ್ಕೆ ನಾನು ಪಣ ತೊಟ್ಟಿದ್ದೀನಿ ಅನ್ನುವಂಥ ಮಾತು ಹೇಳಿದ್ದಾನೆ. ನಾನು ಕೈ ನೋಡ್ತೀನಿ 4 ವರ್ಷ ಮುಂದೆ ನೋಡೋಣ, ಮುಂದೆ ಮಡಿವಾಳಪ್ಪ ಏನು ಬುದ್ಧಿ ಕೊಡ್ತಾನ ಅವಾಗ ವಿಚಾರ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಿದನೂರ ಇದು ಇವತ್ತು ನಮಗ ಸಣ್ಣದು ಕಾಣಬಹುದು, ಇನ್ನೂ ಬೆಳವಣಿಗೆಯೊಳಗೆ ಕುಂಠಿತ ಇರಬಹುದು. ಒಂದು ಕಾಲಕ್ಕೆ ಇದು ಬಹಳ ಪವಿತ್ರವಾದಂಥ ಸ್ಥಾನ ಆಗ್ತದೆ ಅನ್ನೋದ್ರೊಳಗೆ ಯಾವ ಸಂದೇಹನೂ ಇಲ್ಲ. ಬಸವಣ್ಣವರು ಇಷ್ಟೊಂದು ಪ್ರಚಾರ ಆಗ್ಲಿಕ್ಕೆ ಎಷ್ಟು ವರ್ಷ ಬೇಕಾಯಿತು ಅಂತ ಕೇಳಿದರೆ 850 ವರ್ಷ ಬೇಕಾಯಿತು. ಬಸವಣ್ಣವ್ರ ಬಗ್ಗೆ ಈಗ 50 ವರ್ಷ ಆಯಿತು ಹೆಚ್ಚು ಕಡಿಮೆ ಪ್ರಚಾರಕ್ಕೆ ಬಂದದ್ದು. 800 ವರ್ಷ ಸುಮ್ಮನೆ ಹೋಗ್ಯದ. ಆ ಸಂದರ್ಭಗಳನ್ನು ನೆನಪಿಸಿಕೊಂಡ್ರೆ ಮಡಿವಾಳಪ್ಪನವರು ಹೆಚ್ಚಿಗೆ ಬೆಳೆದಾರ ಅಂತ ಅನಿಸ್ತದೆ ನಮಗೆ. ಯಾಕಂತ ಕೇಳಿದರೆ ಇವತ್ತು ನಾವು ಬಂದ ಮೇಲೆ ಎದೆ ತಟ್ಕೊಂಡು ಹೇಳಂಗಿಲ್ಲ ನಾನು, ನಾವು ಬಂದ ಮೇಲೆ ಕಡಕೋಳ ಮಡಿವಾಳಪ್ಪ ಯಾರು ಅಂತ ಕಲಬುರಗಿಗೆ ಗೊತ್ತಿರಲಿಲ್ಲ. ಹಾಡ್ತಿದ್ರು, ಮಡಿವಾಳಪ್ಪನ ಹಾಡ ಹಾಡ್ತಿದ್ರು, ಮಡಿವಾಳಪ್ಪ ಎಲ್ಲದನಂತ ಗೊತ್ತಿರಲಿಲ್ಲ. ಮೊನ್ನೆ ನಮ್ಮ ಹುಡುಗ ಅಮರೇಶ್ ಅನ್ನುವಂಥ ಹುಡುಗ, ಕಡ್ಕೊಳದ ಹುಡುಗ ACS channel ಮಾಡ್ಯಾನ ಒಂದು. ಆ ಯೂಟ್ಯೂಬ್ನ ತೊಳಗೆ ಮಡಿವಾಳಪ್ಪನ ಹಾಡುಗಳು, ಮಡಿವಾಳಪ್ಪನ ಚರಿತ್ರೆ, ಎಲ್ಲಿ ಪುರಾಣ ಪುಣ್ಯಕಥೆ, ಮಠದ ಕಾರ್ಯಕ್ರಮಗಳು ಇಡೀ ದೇಶ ತುಂಬ ನೋಡುವಂಗ. ಹಾವೇರಿಯವರು ಮೊನ್ನೆ ಕುಟುಂಬ ಸಮೇತ ಬಂದಿದ್ರು. ಮಡಿವಾಳಪ್ಪಂದು ಇಷ್ಟೆಲ್ಲ ನೋಡ್ತೀವಿ, ಇಂಥ ಸಣ್ಣ ಊರದ ಎಷ್ಟು ಜನಗಳು ಕೂಡಿದ್ರು. ನನ್ನ ಮೊನ್ನೆ ಪಟ್ಟಾಧಿಕಾರ ಸಮಾರಂಭದಾಗ 1 ಲಕ್ಷ ಜನ ಬಂದಿದ್ರು. ಆ ಕಾರ್ಯಕ್ರಮ ನೋಡಿ ಅವರು ಫ್ಯಾಮಿಲಿ ಸಮೇತ ಬಂದಿದ್ರು ಮಠಕ್ಕೆ ನೋಡ್ಲಿಕ್ಕೆ. ಸಾಕಷ್ಟು ಮಂದಿ ದಿನ ಕಡಕೋಳ ಮಠಕ್ಕೆ ದಿನ 400-500 ಜನ ವಿಸಿಟ್ ಕೊಡ್ತಾರೆ ಸುಮಾರವಾಗಿ, ಮುಂಜಾನೆ ಹಿಡಿದು ಸಂಜೆಯವರೆಗೆ. ಒಂದು ವಿಶೇಷ ಸಮಯ ಇದ್ದಾಗ ಸಾವಿರಾರು ಜನ ಬರ್ತಾರೆ. ನಾಳೆಗೆ ಕಡಕೋಳ ಜಾತ್ರೆಗೆ 50,000 ಜನ ಬರ್ತಾರೆ. ಆ 50,000 ಜನಗಳು ಬರ್ತಾರೆ. ಆ ಕಾರ್ಯಕ್ರಮವನ್ನು ಕಡ್ಕೋಳದೊಳಗೆ ವೀಕ್ಷಣೆ ಮಾಡಬೇಕು. ಅಂಥ ಒಂದು ಪವಿತ್ರವಾದಂಥ ಮಡಿವಾಳಪ್ಪನವರ ಕರ್ಮಭೂಮಿ. ನಮ್ಮ ನಾಟಿಕಾರವರು ಭಾಳ ಚಂದ ಹೇಳಿದರು. 12ನೇ ಶತಮಾನದ ನಂತರ ಅಂಬಿಗರ ಚೌಡಯ್ಯನವರು ಎಷ್ಟು ದಿಟ್ಟವಾಗಿ ಖಾರವಾಗಿ ಸಮಾಜವನ್ನು ತಿದ್ದಿ ಬೆಳೆಸಿದ್ರು, ಅದೇ ರೀತಿಯಾಗಿ ಕಡಕೋಳ ಮಡಿವಾಳಪ್ಪನವರು ಕೂಡ ಅದೇ ಮಾರ್ಗದಲ್ಲಿ ಅದೇ ಶಬ್ದಗಳನ್ನು ಕೆಲವೊಂದು ಸಂದರ್ಭದಲ್ಲಿ ಬಳಸಿ ಮಡಿವಾಳಪ್ಪ ಚಾಟಿ ಏಟು ಬೀಸಿ ಸಮಾಜವನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿದರು ಅನ್ನುವಂಥದ್ದನ್ನು ಅವರ ಪದ್ಯದ ಮುಖಾಂತರ ನಾವು ಕೇಳ್ತೀವಿ. ಯಾಕಂದ್ರೆ ಮಡಿವಾಳಪ್ಪನವರು ಬೇದಾರ ಅಂತ ಸಿಟ್ಟಲ್ಲ, ಬೇಗಳದೊಳಗ ಬೇಗಳಕ್ಕೆ ಸಂಸ್ಕಾರ ಕೊಟ್ಟವರು ಮಡಿವಾಳಪ್ಪನವರು. ಅವರು ಬೇಗಳ ಇವತ್ತು ತಾಯಿ ತಂದೆ ಮಕ್ಕಳಿಗೆ ಬೈತಾರ. ಮಗ ದಾರಿಗೆ ಬರಲಿಲ್ಲ ಅಂದ್ರೆ ತಂದೆ ತಾಯಿ ಒಂದು ಖಾರವಾದ ನುಡಿಗಳನ್ನು ಮಾತಾಡ್ತಾರೆ. ಆ ಬೇಗಳದೊಳಗ ದ್ವೇಷ ಇರಂಗಿಲ್ಲ, ಕೆಟ್ಟತನ ಇರಂಗಿಲ್ಲ, ಮೋಸತನ ಇರಂಗಿಲ್ಲ. ಆ ಬೇಗಳದೊಳಗ ಪ್ರೀತಿ ಇರ್ತದೆ. ಹಂಗೆ ಮಡಿವಾಳಪ್ಪನವರ ಸಮಾಜಕ್ಕೆ ಬೈದರು ಅನ್ನುವಂಥ ಮಾತನ್ನು ನಾವು ಎದ್ದು ನೋಡಿದಾಗ ಅದರಲ್ಲಿ ಸಮಾಜದ ಕಳಕಳಿ ಇತ್ತು ಮಡಿವಾಳಪ್ಪಗ. ನೆಲಕ್ಕೆ ಬಿದ್ದವ್ರನ್ನ ಎತ್ತಿ ಹಿಡಿಯುವ ಧ್ವನಿ ಇತ್ತು ಮಡಿವಾಳಪ್ಪನಲ್ಲಿ. ಕಷ್ಟದೊಳಗೆ ಇದ್ದಂಥ ಸಮಾಜಕ್ಕೆ ತುಳಿತಕ್ಕಂಥ ಜನಗಳನ್ನು ಎಚ್ಚರಿಸತಕ್ಕಂಥ ಮಡಿವಾಳಪ್ಪ. ಆ ಮಡಿವಾಳಪ್ಪನ ಪದಗಳನ್ನು ಸರಿಯಾಗಿ ನಾವು ಓದಿದಾಗ ಗೊತ್ತಾಗ್ತದೆ. ಅವರ ಶಬ್ದಗಳು, ಅವರ ನುಡಿಗಳು, ಅವರ ವಿಚಾರಗಳು ಬಹಳ ವಿಶಾಲವಾದಂಥ ಜಗತ್ಮಯವಾಗಿರ್ತಕ್ಕಂಥ ಶಬ್ದಗಳನ್ನು ಇಟ್ಕೊಂಡು ಬೆಳೆದಂಥ ಮಡಿವಾಳಪ್ಪನವರು. ಅವರು ಎಷ್ಟೋ ದೊಡ್ಡ ಕನಸು ಕಂಡರು. ಅವರು ಜಾತ್ಯತೀತ ಮನೋಭಾವ ಹೊಂದಿದ್ರು ಮಡಿವಾಳಪ್ಪನವರು. ಕುಲ ಗೋತ್ರಗಳನ್ನು ಎಣಸದೇ ಇರ್ತಕ್ಕಂಥ ಮಡಿವಾಳಪ್ಪನವರು. ಊರ ಬಾಯಿಯ ನೀರ ಯಾರಾದರೂ ತರುವರು, ನಿಮ್ಮ ನೀರ ಬೇರೆಯವನಣ್ಣ, ಲಂಡನ್ ಹಳ್ಳ ಹೋಗಿ ನದಿಯ ಕೂಡಿದ ಮೇಲೆ ನೇವ್ದಿ ಹಂಗಾದಿತ್ತಣ್ಣ ಅಂತ ಮಡಿವಾಳಪ್ಪನವರು ಅನ್ಬೇಕಾದ್ರೆ, ಮಡಿವಾಳಪ್ಪ ಅಪಾಠವಾದಂಥ ಜಂಗಮ ಮೂರ್ತಿ. ಆ ಜಂಗಮತ್ವದೊಳಗೆ ಎಲ್ಲ ಭಾವತ್ವ ತುಂಬಿರ್ತಕ್ಕಂಥ ವಿಚಾರಗಳು ಮಡಿವಾಳಪ್ಪನ ಬಲ್ಲಿತ್ತು. ಆ ಕನಸನ್ನು ಕಂಡಿರ್ತಕ್ಕಂಥ ವಿಚಾರವನ್ನು ಇವತ್ತು ಕಡಕೋಳ ಮಠ ಮುಂದುವರ್ಸ್ಕೊಂಡು ಬಂದಿದೆ. ಇವತ್ತು ವಿರೂಪಾಕ್ಷಿ ದೇವರನ್ನ ಮಡಿವಾಳಪ್ಪ ಈಗ ಅವನಿಗೆ ಒಂದು ಸನ್ಮಾರ್ಗ ಮಠ ಮಾಡಿದೆ. ಸಿದ್ದಬಸವ ಸ್ವಾಮಿಗಳು ಇವರು ಇದಾರಲ್ಲ, ಮುಸಲ್ಮಾನರು ಇವರು 25 ವರ್ಷ ಕಡಕೋಳ ಮಠದೊಳಗೆ ಬೆಳೆದು ಬಂದವರು. ನಮ್ಮ ಶಿವಲಿಂಗ ಶರಣರು ತಾಗಿ ಹೋಗಿದ್ರು, ಹೋದ್ಪೇಟೆಗೆ ಅದಾರ ಅವರು. ಆಶ್ರಮ ಜಾಗ ನಾನೇ ತೋರಿಸಿದವ. ನಮ್ಮ ಮಠದೊಳಗೆ 12 ವರ್ಷ ಇದ್ರು ಅವರು. ಅನೇಕ ಮುಸಲ್ಮಾನರು ಕರೀಂ ಸಾಬತ್ತ 20-30 ವರ್ಷ ಕಡಕೋಳ ಈರೈ ಮುತ್ಯನ ಕಾಲೊಳಗೆ ಬೆಳೆದವರು. ಅವು ಮುತ್ಯವ್ರನ್ನ ಹೆಗಲ ಮೇಲೆ ಕುಂದರ್ಸ್ಕೊಂಬಂದಂಥ ಉದಾಹರಣೆಗಳು ಸಾಕಷ್ಟು ಅದಾವು. ಆ ಮಠ ಜಾತ್ಯತೀತ ಮಠ ಅದ. ಮಡಿವಾಳಪ್ಪನವ್ರ ಜಾತಿಯಿಂದ ಬೆಳೆದಂಥ ಮಠ ಅಲ್ಲ ಅನ್ನುವಂಥ ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸಿ, ಎಲ್ಲ ಲಿಂಗರ ಪುರಾಣವನ್ನು ಕೇಳಿದಿರಿ. ಎಲ್ಲ ಲಿಂಗರು ಸಂಸಾರದೊಳಗಿದ್ರು. ಅವರ ಜೀವನದೊಳಗೆ ಕಂಡಂಥ ಕೈ ದಿನಗಳನ್ನು ಅರಿವು ಮಾಡಿಕೊಂಡು ಸಂಸಾರ ತ್ಯಾಗ ಮಾಡಿ ಸನ್ಯಾಸಿಯಾಗಿ, ದಿಟ್ಟ ಸನ್ಯಾಸಿಯಾಗಿ, ಗುರುವಿನ ಮಗನಾಗಿ ನಾಡಿಗೆ ದೊಡ್ಡ ಹೆಸರು ತಂದುಕೊಂಡಂಥ ಯಲ್ಲಪ್ಪ ಮಹಾರಾಜರ ಪುರಾಣವನ್ನು ನೀವೆಲ್ಲ ಕೇಳಿದಿರಿ. ನಮ್ಮ ರಘುನಂದ ಶಾಸ್ತ್ರಿಗಳು ಭಾಳ ಸುಂದರವಾಗಿ ನಮ್ಮ ಮಠ ಶಿಷ್ಯ ಈರೈ ಮುತ್ತನ ಶಿಷ್ಯ ಅವ್ರ ತಂದೆಯವರು ಅದೇ ಮಾರ್ಗದೊಳಗೆ ನಮ್ಮ ರಘುನಂದ ಶಾಸ್ತ್ರಿಗಳು ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ನಾವು ಭಾಳ ಸಲ ಬಿದನೂರವ್ರಿಗೆ ಹೇಳಿದೆ ನಾನು, ಜಾತ್ರೆ ಬದಲಾವಣೆ ಮಾಡೋಣ. ಕೆಟ್ಟ ಕೊಂಡು ಬಂದಿದ್ದೀರಿ ನೀವು. ಯಾರ ಮಾತು ಹೇಳ 12ಕ್ಕೆ ಹಲ್ಲೆ ಹಲ್ಲೆ ಹಣೆಯಲ್ಲ, 20ಕ್ಕೆ ಮನೆಯಲ್ಲಿ ನೀವು. ಯಾಕಂತ ಕೇಳಿದ್ರೆ ಇದು ಚಳಿಗಾಲದಾಗ ನಮ್ಮ ಜಾತ್ರೆ ಇದು ಒಂದೇ ಕೂಡಿ ಬರ್ತದೆ. ನಾವು 2 ದಿನ ನಿಂತು ಈ ಜಾತ್ರೆ ಮಾಡ್ಲಕ್ಕೆ ಆಗಲ್ಲಾಗ್ಯದ ನಮ್ಗೆ. ಈ ಚಳಿಗಾಲದಾಗ ತಿರುಗಾಡೋದು, ಈ ಸಂದರ್ಭದೊಳಗೆ ಸಾವಿರಾರು ಜಾತ್ರೆಗಳು ನಡೀತಾವೆ. ಸುಮಾರು ಒಂದು 20 ಜಾತ್ರೆ ಮಾಡಿರ್ಬೋದು ನಾನು. ನಮ್ಮ ಬದುಕಿಗೆ ಸ್ವಚ್ಛಂದ ಬದುಕಿಲ್ಲ, ನಮಗೆ ಆರೋಗ್ಯ ಸರಿ ಇಲ್ಲ. ರಾತ್ರಿ 1 ಗಂಟೆ 8 ಗಂಟೆ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗಿ ಮಠಕ್ಕೆ ಹೋಗಿ ಮನ್ಕೊಳ್ಳೋದು ಯಾವಾಗ, ಮತ್ತು ಮುಂದೆ ಕಾಯಕ ಆಗ್ಬೇಕು, ನಾವು ಮತ್ತೆ ನಡಿಬೇಕು. ಜಾತ್ರೆ ಸುಸಂದರ್ಭದಲ್ಲಿ ನಾವು ಮಾಡೋಣ ಅನ್ನುವಂಥ ವಿಚಾರವನ್ನು ನಾವೆಲ್ಲ ಸಮಾಜಕ್ಕೆ ಹೇಳಿದ್ದೀವಿ. ನಾವು ಇಲ್ಲಿ 10,000 ಜನಗಳ ಜೊತೆಗೆ ಕಡಕೋಳದಿಂದ ಪಾದಯಾತ್ರೆ ಬಂದು ಇಲ್ಲಿ ಬಿದನೂರಿನೊಳಗೆ ದ್ವಿಶತಮಾನೋತ್ಸವ ಮಾಡಬೇಕು. ಮತ್ತು ಕಡಕೋಳದಿಂದ ಆಗದಂಥ ರೀತಿಯೊಳಗೆ ಇಲ್ಲಿ ಒಂದು ಅವರ ನೆನಪಿಗಾಗಿ ಮಡಿವಾಳಪ್ಪನ ಕಾರ್ಯಕ್ರಮ ಒಂದು 5 ದಿನ ಮಾಡಬೇಕು ಅನ್ನುವಂಥ ಕಲ್ಪನೆಯನ್ನು ನಾನು ಇಟ್ಕೊಂಡಿದ್ದೀನಿ. ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಬೇಕು. ನಿಮ್ಮೆಲ್ಲರ ಸಂಘಟಿಸಿ ಈ ಭಾಗದ ಜನಗಳನ್ನು ಭಕ್ತರನ್ನು ಒಂದುಗೂಡಿಸಿ ಭಾಳ ನಮ್ಮ ನಾಟಿಕಾರರು ಸರ್ ಅಂತವ್ರನ್ನ, ನಮ್ಮ ಅರುಣಗೌಡರಂಥವ್ರನ್ನ, ನಮ್ಮ ಎಲ್ಲ ಇಲ್ಲಿ ಸಿದ್ದು ಶಿರ್ಷಿ ಅಂತವ್ರನ್ನ, ಇಂಥವ್ರನ್ನ ಒಗ್ಗೂಡಿಸಿ ಒಂದು ಮಡಿವಾಳಪ್ಪನ ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ರೂಪದೊಳಗೆ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಕಲ್ಪವನ್ನು ನಾವು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಬಿದನೂರವರಿಗೆ ಬೇಯ್ದು ಹೇಳುವಂಥ ಶಕ್ತಿ ನಮಗದ, ಮತ್ತೆ ಯಾರಿಗಿಲ್ಲದು. ನಮಗೆ ಅಧಿಕಾರದ ಒಂದು ಬದಲಾವಣೆ ಮಾಡೋಣ. ಈ ಗುಡ್ಡದ ಮುತ್ತಿಯವರು ಜಾತ್ರೆ ಬದಲಾವಣೆ ಮಾಡಿದರು, ಗೊತ್ತದ ನಾಟಕರವರಿಗೆ. ತೇರಿನ ಜಾತ್ರೆ ಬದಲಾವಣೆ ಮಾಡಿದರು. ಏನು ಸಂದರ್ಭ ತಕ್ಕಂತೆ ಕಾಲ ತಕ್ಕಂತೆ ನಾವು ಬದಲಾವಣೆ ಆಗಬೇಕಾಗ್ತದೆ. ಇದು ನಿರ್ದಿಷ್ಟ ಆದ ಜಾತ್ರೆ ಅಲ್ಲಿದು, ನೀವು ಮಾಡಿದ ಜಾತ್ರೆ ಅದಿದು. ಮೊದಲಿದು ಜಾತ್ರೆ ಇರಲಿಲ್ಲ, ಸ್ವಲ್ಪ ನಂತರ ಬಂದಿದೆ ಜಾತ್ರೆ. ಒಂದು ಸೂಕ್ತ ಸಮಯದಲ್ಲಿ ನೋಡಿ ಇಷ್ಟೆಲ್ಲ ಜನ ತಂಡಿಗೆ ವಯಸ್ಸಾದವರಿಗೆ ಬರ್ಲಕ್ಕಾಗಲ್ಲ, ಈ ತಂಡಿಗೆ ಕುಂದ್ರಲಕ್ಕಾಗಂಗಿಲ್ಲ. ಈ ಸಂದರ್ಭಗಳನ್ನು ನಾವು ಗುರುತಿಸಿಕೊಂಡು ಶಿವರಾತ್ರಿ ಅಥವಾ ಉಗಾದಿ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಮಡಿವಾಳಪ್ಪನ ಜನ್ಮಭೂಮಿಯ ಜಾತ್ರೆ ಇದು. ಜಾತ್ರೆ ಅಲ್ಲ, ಅನುಭವದ ಜಾತ್ರೆ ಇದು. ಬಜ್ಜಿ ರೊಟ್ಟಿ ಉಂಡು ಹೋಗಿ ಮನ್ಕೊಳ್ಳೋ ಜಾತ್ರೆ ಅಲ್ಲ ಇದು, ಜ್ಞಾನದ ಜಾತ್ರೆ ಇದು ಅನ್ನುವಂಥ ಪರಿಕಲ್ಪನೆಯನ್ನು ಜನಗಳಲ್ಲಿ ಮಡಿವಾಳಪ್ಪನ ಎಳೆ ಎಳೆ ವಿಚಾರಗಳನ್ನು ನಾವು ತುಂಬಬೇಕು ಅನ್ನುವಂಥ ಮಾತನ್ನು ಹೇಳಿ ಒಂದೇ ಒಂದು ಮಾತಿನೊಳಗೆ ಸಿದ್ಧಬಸವ ಕಬೀರ್ ಸ್ವಾಮಿಗಳು ಹೇಳಿದರು. ನಮ್ಗೆ ತಿಳಿತೋ ಏನೋ ಗೊತ್ತಿಲ್ಲ ನಿಮ್ಗೆ. ಏನು ಹೇಳಿದರು ಅಂತ ಕೇಳಿದ್ರೆ, ಕಡಕೋಳ ಮಡಿವಾಳಪ್ಪ ಅಂತ ಹೆಸರು ಕೇಳಿದರೆ ಜನಗಳು ಕಣ್ಣು ತೆರಿತಾವು, ಕಣ್ಣು ಅಷ್ಟು ಅದ್ಭುತ ಅನುಭಾವಿ. ಮಗು ಮಕ್ಕೊಂಡಿತ್ತು ತೊಟ್ಟಲ್ದಾಗ ಅಂದ್ರೆ ಮಡಿವಾಳಪ್ಪನ ಹೆಸರು ಕೇಳಿದ್ರೆ ಕಣ್ಣು ತೆಗಿತದೆ. ಅಂಥ ಅದ್ಭುತ ಅನುಭಾವಿ ಮಡಿವಾಳಪ್ಪ. ಆ ಮಡಿವಾಳಪ್ಪನ ವಿಚಾರಗಳನ್ನು ನಿಮ್ಮ ನೋಡಿದ್ರೆ ಬಿದನೂರಿನವ್ರು ಅಂದರೆ ಎದ್ದು ನಮಸ್ಕಾರ ಮಾಡಬೇಕು ಅನ್ನುವಂಥ ಪರಿಕಲ್ಪನೆ ನೀವು ತರಬೇಕು ಅನ್ನುವಂಥ ಕೆಲಸ ನಿಮ್ಗೆ ಭಾಳ ಜವಾಬ್ದಾರಿ ಅದ ಅನ್ನುವಂಥ ಮಾತು ಹೇಳಿದರು. ಬರೇ ಕಾಂಡ ಮಾಡಿದೆವು, ಉಂಡಿವಿ, ನಿಮ್ಮ ಮನೆಗೆ ನೀವು ಹೋದ್ರಿ, ನಮ್ಮ ಮಠಕ್ಕೆ ನಾವು ಹೋದೆವು ಅಂದ್ರೆ ಆಗಂಗಿಲ್ಲ. ಜನಗಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಈ ಮಲದ ನೆಲದ ಭೂಮಿ, ಈ ನೆಲದ ಪವಿತ್ರತೆಯ ಅನುಭವವನ್ನು ಸಮಾಜಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಎಲ್ಲ ಸಂತರು ಇಲ್ಲಿ ಅನೇಕ ಜನಗಳು ಬರಬೇಕನ್ನುವಂಥ ಅಪೇಕ್ಷೆ ಅದ. ಆದ್ರೆ ಮೂಲ ಸೌಕರ್ಯಗಳು, ಕೆಲವೊಂದು ಸೌಕರ್ಯಗಳು ತೊಂದರೆ ಇದ್ದ ಕಾರಣ, ಪ್ರಚಾರದ ಕೊರತೆ ಇದ್ದ ಕಾರಣ ಇಲ್ಲಿ ಆಗ್ತದೆ ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶರಣಪ್ಪ ಅವರಾಗಲಿ, ನಮ್ಮೆಲ್ಲ ಒಂದಿನ ಮೀಟಿಂಗ್ ಮಾಡಿಕೊಂಡು ಮುಂದೆ ಹೆಂಗೆ ನಡಿಬೇಕು ಜಾತ್ರೆ ಕಾರ್ಯಕ್ರಮ ಅನ್ನೋದನ್ನು ಸುಸಜ್ಜಿತವಾಗಿ ನಡಿಬೇಕು ಅನ್ನುವಂಥ ಮಾತನ್ನು ಹೇಳಿ, ಚಿಣಿಮಿಗೇರಿ ನಮ್ಮ ವೀರಮಹಾಂತ ಶಿವಾಚಾರ್ಯ ನನಗೆ ಫೋನ್ ಮಾಡಿದರು. ದೊಡ್ಡ ಮುತ್ತಿಯವರು ಸೊಲಾಪುರಕ್ಕೆ ಹೋಗ್ಯಾರ, ನಾನು ಪುರಾಣ ಕಾರ್ಯಕ್ರಮದಲ್ಲಿದ್ದೀನಿ, ಬರೋಕ್ಕಾಗಲ್ರಿ ಅಪ್ಪರು, ನೀವು ಪುರಾಣ ಪ್ರಾರಂಭ ನಾವು ಮಾಡೀವಿ, ಪುರಾಣ ಮುಕ್ತಾಯ ನೀವು ಮಾಡಿರಿ ಅಂತ ನಮ್ಮ ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಮುಂದಿನ ವರ್ಷ ಭಾಳ ಸುಂದರವಾದ ಕಾರ್ಯಕ್ರಮವನ್ನು ಮಾಡೋಣ. ನಮ್ಮ ಸಿದ್ದು ಶಿರ್ಷಿಯವರು ಇದಿಷ್ಟು ನ್ಯಾಯ ಮಾಡಿ ನಮ್ಮ ತಾಯಂದಿರು ಎಲ್ಲ ಪರಿಶೀ ಮಾಡಿಕೊಟ್ಟಾರ. ನಾವು ನೆನಪಿಸ್ಬೇಕು. ನಾವೆಲ್ಲ ಇವರೆಲ್ಲ ನಾವು ಒಂದು ಮಾತು ಹೇಳಿದ್ರೆ ಎಲ್ಲ ಪರಿಶಿ ಕೊಟ್ಬಿಟ್ರು. ನಮ್ಮ ಸಿದ್ದು ಶಿರ್ಸಿಗೆಯವರು ಸಿಮೆಂಟ್ ಕೊಟ್ಟರು, ಕೆಲವೊಬ್ಬರು ಇದಕ್ಕೆ ಖರ್ಚು ಕೊಟ್ಟರು, ಅನೇಕ ದಾನಿಗಳು ಬಹಳ ಮಂದಿ ಕೊಡೋರು ಅದಾರೆ. ಮಡಿವಾಳಪ್ಪನ ಬಗ್ಗೆ ಒಂದು ಸೇರ್ ರೊಟ್ಟಿ ಹಿಡ್ಕೊಂಡು ಲಕ್ಷಗಟ್ಟಲೆ ಕೊಡುವಂಥ ಜನ ಅದಾರೆ ಎನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ನಮ್ಮ ನಮ್ಮ ಜಾತ್ರೆ ಕಡಕೋಳ ಮಡಿವಾಳಪ್ಪನ ಜಾತ್ರೆ ಜನವರಿ 3ನೇ ತಾರೀಕು ಖಾಂಡ್ ಅಂತ ಮಾಡ್ತೀವಿ, ಧರ್ಮಸಭೆ ಸಂಗೀತ ಕಾರ್ಯಕ್ರಮ. 4ನೇ ತಾರೀಕು ರಥೋತ್ಸವ ಕಾರ್ಯಕ್ರಮ ನಡೀತದೆ. ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂಥೇಳಿ ಇಡೀ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಶ್ರೀಮಠದಿಂದ ಆಮಂತ್ರಣ ಮತ್ತು ನಿಮ್ಮೆಲ್ಲರಿಗೆ ಬರಲಿಕ್ಕೆ ಆಹ್ವಾನವನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲೆಲ್ಲ ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲರಿಗೆ ಶ್ರೀಮಠದಿಂದ ಧನ್ಯವಾದಗಳನ್ನು ಹೇಳ್ತಾ, ಎಷ್ಟು ರಾತ್ರಿ ಆದರೂ ಕೂಡ ಎಲ್ಲ ತಮ್ಮ ಕೆಲಸವನ್ನು ಬದಿಗೊತ್ತಿ ನಮ್ಮ ಅರುಣಗೌಡರಿಗೆ ಸಾಕಷ್ಟು ಕೆಲಸಗಳು, ಸಾಮಾಜಿಕವಾಗಿ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ರಾಜಕೀಯವಾದಂಥ ಕೆಲಸ ಅಷ್ಟೆಲ್ಲ ಬದಿಗೊತ್ತಿ ಇಲ್ಲಿ ವೇದಿಕೆ ಮೇಲೆ ಬಂದು ಇಲ್ಲಿವರೆಗೆ ರಾತ್ರಿ ಆಗುವವರೆಗೂ ಕುತ್ಕೊಂಡು ಕಾರ್ಯಕ್ರಮ ಆಲಿಸಿದ್ದಾರೆ. ನಮ್ಮ ನಾಟಿಕಾರವರು ಇನ್ನೂ ಬೆಳೆಯುವ ಹಂತಿನಲ್ಲಿ ಒಂದು ದೊಡ್ಡ ಜವಾಬ್ದಾರಿಯ ಸ್ಥಾನದಲ್ಲಿ ಇರಬೇಕು ಅನ್ನುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಆ ಕಾರ್ಯ ಮಡಿವಾಳಪ್ಪ ಕೈಗೂಡಿಸ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇನ್ನೋರ್ವ ಎಲ್ಲ ಸಿದ್ದು ಶಿರ್ಷಿಯವರು ಈಗಾಗಲೇ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಆ ಮಂತಂದು ಬಂದಾರ, ಮುಂದೆ ಅಧ್ಯಕ್ಷರನ್ನೂ ಕೂಡ ಆಗ್ತಾರೆ ಅನ್ನುವಂಥ ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸಿ ಎಲ್ಲರಿಗೆ ಈ ಮಡಿವಾಳಪ್ಪನ ಕೃಪೆ ಆಗ್ತದೆ ಅನ್ನುವಂಥ ಮಾತು ಹೇಳಿ, ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಸಂಗೀತಗಾರರು, ಅನೇಕ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರ ಸೇವೆ ನಿಮ್ಮದಾಗಿದೆ ಮಡಿವಾಳಪ್ಪನ ಬಗ್ಗೆ ಅನ್ನುವಂಥ ಮಾತನ್ನು ಹೇಳಿ, ನೀವೆಲ್ಲ ನಾಳೆ ಜಾತ್ರೆ ಒಳಗೆ ಮಡಿವಾಳಪ್ಪನ ಜಾತ್ರೆಗೆ ತಾವು ಪಾಲ್ಗೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿ, ಬಿದನೂರಿನ ಭಕ್ತರು ಎಲ್ಲರೂ ಬರಬೇಕು. ಯಾಕೆ ಈ ಮಾತು ಹೇಳಿದೆ, ಬಿದನೂರಿನ ಭಕ್ತರಿಗೆ ಇನ್ನೊಮ್ಮೆ ಎಚ್ಚರಿಸಿ ಮುಂದಿನ ದಿನಗಳಲ್ಲಿ ಬೇಗನೆ ಈ ಕಾರ್ಯಕ್ರಮ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ನಮ್ಮ ನಾಟಿಕಾರವರಾಗಲಿ, ಅರುಣಗೌಡರಾಗಲಿ, ಸಿದ್ದವರಾಗಲಿ ಒಂದಿನ ಕೂಡಿ ಭಾಳ ಅದ್ಧೂರಿಯಾದ ಕಾರ್ಯಕ್ರಮದ ಬಗ್ಗೆ ಆಲೋಚನೆ ಮಾಡೋಣ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಈ ಕಾರ್ಯಕ್ರಮದ ಎಲ್ಲ ಬಂದದಕ್ಕಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ, ನಮ್ಮ ಸಿದ್ದಬಸವರು ನಮಗೆ ಆರೋಗ್ಯ ಸರಿ ಇಲ್ಲ, ಆದರೂ ಕೂಡ ಅನಿವಾರ್ಯ ಬಿಡಕ್ಕೆ ಬರಂಗಿಲ್ಲ ಅಂತ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಬಸವರಾಜ ದೇವರು ಅಲ್ಲಿಗೆ ಹೋಗಬೇಕು, ಈಗ ಎಲ್ಲಿಗೆ ಅಚಲೇರಿಗೆ ಹೋಗ್ಬೇಕು. ನೀವೇನವ, ನೀವೇನು ಇಲ್ಲೇನು ಕೂತೀರಲ್ಲ, ನೀವು ಊರನವ್ರು ಅಲ್ಲ ಅನ್ನಂಗೆ ಕಾಣಿಸ್ತದೆ ನನಗೆ. ಅವ್ರು ಆರಾಮ್ ಮನೆ ಇದ್ದವರು, ಹಾಸಿಗೆ ಗಾದಿ ಮಂಚ ಇದ್ದವ್ರು ಹೋಗಿ ಮಕ್ಕೊಂಡಾರ. ನಿಮ್ಗೆ ಅನಿವಾರ್ಯ ಅದ, ನೀವು ಪರೂರವ್ರು ಇದ್ದಂಗೆ ಕಾಣಿಸ್ತೀರಿ ನೀವು. ಇಲ್ಲ ಇಷ್ಟು ಮಂದಿ ನಮ್ಮ ಸಲಿಗೆ ಕೂತೀರಿ ನೀವು. ನೀವು ಎಲ್ಲಿಗೆ ಹೋಗ್ಲಕ್ಕೆ ಬರಂಗಿಲ್ಲ, ಇಲ್ಲೇ ಕೂತಿರ್ಬೇಕು ನೀವು. ಅದಕ್ಕೆ ಕೂತೀರಂತ ಅನಿಸ್ತದ. ಆದರೂ ನಮ್ಮ ಅಭಿಮಾನದಿಂದ ತೊಡೆ ಜನ ಇದ್ದೀರಿ ಅಂತ ಭಾವಿಸ್ಕೊಂಡು ನಿಮ್ಮೆಲ್ಲರಿಗೆ ಧನ್ಯವಾದ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ಶ್ರೀಗಳು ನಮ್ಮ.